ಕನ್ನಡತಿ ನೀ ಯಾಕೆ ಹಿಂಗಾಡ್ತಿ?
Hi, welcome back to Anuloki YouTube channel. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ನಾನಿವತ್ತು ಹೆಂಗಿದ್ದೀನೋ ಹಾಗೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಷ್ಟೊಂದು ದಿನ ಆಗಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಿ. ನನಗೆ ಸ್ವಲ್ಪ ಅಂದರೆ ಎಡಿಟ್ ಮಾಡೋಕ್ಕೆ ತಲೆನೋವು ಬರ್ತೈತೆ, ಅದಕ್ಕೋಸ್ಕರ ವೀಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ. ಇನ್ನೊಂದು, ಇತ್ತೀಚೆಗೆ ಬಟ್ಟೆ ಜಾಸ್ತಿ ಬರ್ತಾಯಿದ್ದಾವೆ, ಡ್ರೆಸ್ಸೆಲ್ಲ ಅರ್ಜೆಂಟ್ ಐತೆ ಅರ್ಜೆಂಟ್ ಐತೆ ಅರ್ಜೆಂಟ್ ಐತೆ ಅಂತ ಹೇಳ್ಬಿಟ್ಟೆ ತಂದುಕೊಡ್ತಾರೆ, ಅದಕ್ಕೆ ಆಗಿರಲಿಲ್ಲ. ಈಗ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನನಗೆ ನನಗೆ ನನ್ನ ಮನೆ ನೋಡೋಕ್ಕಾಗ್ತಾಯಿಲ್ಲ, ಅಷ್ಟು ಗಲೀಜಾಗಿ ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ನೋಡಿ. ಇಲ್ಲಿ ಕ್ಯಾರೆಟ್ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ, ಹೆಸ್ರುಕಾಯಿ, ರಾತ್ರಿ ಸಾಂಬಾರು ಮಾಡಿದ್ದೆ, ಬಟ್ ನನಗೆ ನನಗೂ ಜಶುಗೆ ಅಂತೇಳಿ ನೋಡಿ, ಇದು ಜಶುಗೆ ಬಾಳೆಹಣ್ಣು, ಅವನಿಗೆ ಸ್ಟಾಕ್ ಇರಲೇಬೇಕು ಬಾಳೆಹಣ್ಣು. ಇಲ್ಲೆಲ್ಲ ಹಂಗಂಗೆ ಐತೆ, ಎಲ್ಲ ಕ್ಲೀನ್ ಮಾಡಬೇಕು. ಇದು ರಾಗಿ ಮತ್ತು ಹೆಸ್ರು ಕಾಳು, ಅಕ್ಕಿ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ರುಬ್ಬಿದ್ದೀನಿ ನೆನೆಸ್ಬಿಟ್ಟು. ನೋಡಿ, ಇವೆಲ್ಲ ಬಾಕ್ಸಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿದೆ, ತರಕಾರಿ ತರಬೇಕು. ಕೊತ್ತಂಬರಿ ಅದು ಎತ್ತಿಡಬೇಕು, ಇವೆಲ್ಲ ತೊಳೆದು ಎತ್ತಿಡೋಣ ಅಂತೇಳಿ ಹಂಗೆ ಇಟ್ಟಿದ್ದೀನಿ. ಇಲ್ಲೆಲ್ಲ ಕಟ್ ಮಾಡಿರೋದು ಹಂಗೆ ಐತೆ, ಬೆಡ್ಶೀಟ್ ಎತ್ತಿಟ್ಟಿಲ್ಲ. ಅಪ್ಪು ಮುಖ ತೊಳೆದ್ಬಿಟ್ಟು ಮುಖ ಒರೆಸ್ಕೊಬಿಟ್ಟು ತೊಳೆದು ಟವಲ್ ಇಲ್ಲೇ ಬಿಸಾಕವ್ರು. ಎಷ್ಟು ಸರಿ ಹೇಳಿದ್ರು ಅವರು ಹೊರ್ಗಡೆ ಹಾಕೋದೇ ಇಲ್ಲ. ಇಲ್ಲಿ ಜಶು ಬಾಟ್ಲು ಬಿದ್ದೈತೆ, ಇಲ್ಲಿ ನಂದು ಕುಡಿಯೋ ನೀರಿನ ಬಾಟ್ಲು, ಬ್ಯಾಟು, ಸೊಳ್ಳೆ ಬ್ಯಾಟು. ಇಲ್ಲಿ ಬಟ್ಟೆ ಮೊನ್ನೆ ಒಗ್ದವು, ಇನ್ನೂ ಮಡ್ಚಿಟ್ಟಿಲ್ಲ. ಇವೆಲ್ಲ ಹೊಲ್ದು ಇಟ್ಟಿರೋ ಬಟ್ಟೆ, ಇನ್ನೂ ಹೊಲಿಬೇಕು. ಇದು ನಮ್ಮ ಸಣ್ಣ ಬಟ್ಟೆ, ಲಂಗ ಬ್ಲೌಸ್ ಹೇಳಿದ್ಲು. ಇದು ಮಿಡಿ, ಮತ್ತು ನಮ್ಮ ಧನುದು ಲಂಗ ಬ್ಲೌಸೇನೆ. ಇದು ಮಿಡಿ. ಇಲ್ಲಿ ಡ್ರೆಸ್ ಇದೆ, ಡ್ರೆಸ್ ಕೊಟ್ಟಿರೋರು. ಇನ್ನೂ ಇಷ್ಟು ಬಟ್ಟೆ ಇದೆ, ಇದರಲ್ಲಿ ಒಂದು ಐದಾರಂತೂ ಹೊಲಿಬೇಕು. ಒಂದು ಮೂರು ಡ್ರೆಸ್ಸು ಬಟ್ಟೆಗಳೈತೆ ಹೊಲಿಯವು. ಇದು ಬ್ಲೌಸ್ ಹೊಲಿಯೋದು. ಗೈಸ್, ಆಗ್ತಾಯಿಲ್ಲ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಅಪ್ಪು ನೀರು ತರಕ್ಕೆ ಹೊರಟ್ರು ನೋಡಿ. ಹ್ಞೂ ಈ ನನ್ನ ಮಗ ಎಲ್ಲಂದ್ರಲ್ಲೇ ಎಸಿತಾನೆ. ನೀವು ಆಟ ಸಾಮಾನೆಲ್ಲ ತಂದು. ಜಶು ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ದಾನೆ ನೋಡಿ. ಕ್ಯಾರೆಟ್ ಬೇಕು ಅಂತ ಹೇಳಿ ತಂದು ಸಿಲಿಂಡ್ರ್ ಮೇಲೆ ಇಟ್ಟೋಗವನೆ. ತರಕಾರಿ ನಾನು ಇದು ಕ್ಯಾರೆಟ್ ತುರಿದಾದ್ರೂ ಹಾಕ್ತಿದ್ದೆ, ಬರೀ ಹಿಂಗೆ ಮಾಡೋದು ಇವನು. ಬರೀ ಸೌಟು ಸ್ಪೂನು ತಗೊಂಡು ನಂಗೆ ಆಟಾಡೋಕೆ ಕೊಡು ಅನ್ನೋದು. ಹ್ಞೂ, ಇಲ್ಲಿ ಬೇರೆ ಎಸ್ತವನೆ, ಬರೇ ಇದೆ ಒಂದು. ಪಾತ್ರೆ ಇದ್ದಾವೆ, ಪಾತ್ರೆ ತೊಳಿಬೇಕು. ನೋಡಿದ್ರಲ್ವ ಮನೆ ಹೆಂಗಿದೆ ಅಂತ. ಈಗ ಕ್ಲೀನ್ ಮಾಡಿದ್ದಾದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಇವಾಗ ಫಸ್ಟು ದೋಸೆ ಹುಯ್ಬೇಕು, ಪಲ್ಯ ಮಾಡಬೇಕು. ಪಲ್ಯ ಮಾಡಿ ಆಮೇಲೆ ದೋಸೆ ಹುಯ್ತೀನಿ. ಅಪ್ಪುಗೆ ದೋಸೆ ಅಂದರೆ ಆಗಲ್ಲ, ಗ್ಯಾಸ್ಟ್ರಿಕ್ ಆಗುತ್ತೆ, ನನಗೆ ಬೇಡ ಬೇಡ ಅಂತ ಹೇಳ್ ಹೇಳ್ತಾರೆ. ಅದಕ್ಕೆ ಈಗ ಸದ್ಯಕ್ಕೆ ಪಲ್ಯ ಮಾಡ್ತೀನಿ.
ನಾನು ಮರ್ತೇ ಹೋಗಿದ್ದೀನಿ, ಇವತ್ತು ಶುಕ್ರವಾರ ಬೇರೆ, ಪೂಜೆ ಬೇರೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿ. ನಾನು ಈಗ ನೋಡಿದ್ರೆ ಶುಕ್ರವಾರ. ದೇವ್ರ ಪೂಜೆಗೆ ಹೂವು ತೊಗೊಂಡು ಬಂದೆ. ಹೂವಿನವ್ರು ಬಂದಿದ್ದರು. ಮೊನ್ನೆ ಮಾವಿನಹಣ್ಣ ಹಣ್ಣಿಗಿಟ್ಟಿದ್ದೆ, ಹಣ್ಣಾಗೈತೆ, ಗಮ್ಮಂತೈತೆ, ಹಣ್ಣಾಗಿದ್ದಾವೆ. ಇದು ಸ್ವಲ್ಪ ಹಣ್ಣಾಗಬೇಕು, ಸಂಜೆ ಜ್ಯೂಸ್ ಮಾಡ್ತೀನಿ. ಇದು ಹಣ್ಣಾಗಿಲ್ಲ. ನಾನು ವಾರದ ದಿನ ಮಾತ್ರ ಸ್ವಲ್ಪ ಗಂಜಿ ಹಾಕಿ ಮತ್ತು ಸ್ವಲ್ಪ ಅರಿಶಿನ ಹಾಕಿ ನೆಲ ಒರೆಸ್ತೀನಿ. ಈಗ ಜಸ್ಟ್ ಸ್ನಾನದಿಂದ ಬಂದೆ. ಈಗ ದೇವ್ರ ಪೂಜೆ ಮಾಡಬೇಕು. ಎಲ್ಲ ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ರೆಡಿ ಮಾಡಿದ್ದೆ. ಕೂದಲು ನೆಂದಿದ್ದಾವೆ, ಅದಕ್ಕೆ ಕೊಡ್ತಿದ್ದೀನಿ. ಈ ಫೋನ್ ಸರಿಯಾಗಿ ಬಿಡೋದು, ಏನು ಮಾಡ್ತೀನಿ ಹಿಡ್ಕೊಬಿಟ್ಟೆ. ನಾನು ಫಸ್ಟು ರೋಸ್ ವಾಟ್ರ್ ಹಾಕ್ತೀನಿ ಮುಖ ತೊಳೆದಿದ ತಕ್ಷಣ. ಸ್ವಲ್ಪ ಹೊತ್ತು ಆರ್ಕೊಳಕ್ಕೆ ಬಿಟ್ಟು ಆಮೇಲೆ ಮಾಯ್ಶ್ಚರೈಸರ್ ಹಚ್ತೀನಿ. ನಾನು ಪಾಂಡ್ಸ್ ಮಾಯ್ಶ್ಚರೈಸರ್ ಹಚ್ತೀನಿ. ಇಷ್ಟೇ, ನನ್ನ ಫೇಸಿಗೆ ಇನ್ನೇನು ಹಾಕಲ್ಲ. ಬನ್ನಿ ದೇವ್ರ ಪೂಜೆ ಮಾಡ್ತೀನಿ. ದೇವ್ರ ಪೂಜೆ ಮಾಡೋಕ್ಕೆ ಹೋಗೋಣ. ಬಟ್ಟೆ ಕಾಣಬೇಕಲ್ಲ. ಸನ್ಸ್ಕ್ರೀನು ಎಲ್ಲಾದರೂ ಹೋಗ್ಬೇಕಾದ್ರೆ ಹಚ್ತೀನಿ, ಇವಾಗೇನು ಹಚ್ಚಲ್ಲ ಮನೇಲಿದ್ದಾಗೆಲ್ಲ. ಎಣ್ಣೆ ಖಾಲಿಯಾಗಿದೆ, ಅದಕ್ಕೆ ತುಪ್ಪ ಇತ್ತು, ತುಪ್ಪನೇ ಹಾಕ್ತಾಯಿದ್ದೀನಿ. ಈ ತುಪ್ಪನೂ ಗಟ್ಟಿಯಾಗ್ಬಿಟ್ಟೈತೆ.
ನಮ್ಮದು ದೇವ್ರ ಮನೆ ಚಿಕ್ಕದು, ವೀಡಿಯೋ ಎಲ್ಲಿಡೋಣ ಅಂತಲೂ ಕನ್ಫ್ಯೂಸ್ ಆಗುತ್ತೆ. ತುಪ್ಪ ಕರಗಿಲ್ಲ. ತಿಂಡಿ ಬೇರೆ ತಿಂದಿಲ್ಲ, ಹಾಲು ಹತ್ತುವರೆ. ಅದಕ್ಕೆ ಈಗ ದೋಸೆ ಮಾಡೋಣ. ಆಗಲೇ ಪಲ್ಯ ಮಾಡಿದ್ದೆ, ಈಗ ದೋಸೆ ಮಾಡೋಣ. ಆಗಲೇ ಪಲ್ಯ ಮಾಡಿಟ್ಟಿದ್ದೆ. ಜಶು ಅವ್ರ ಅಜ್ಜಿ ಮನೇಲಿ ಮಲ್ಕೊಂಡಿದ್ದ. ನಾನು ಸ್ನಾನಕ್ಕೆ ಹೋಗಿದ್ದೆ, ಅವಾಗ ಎದ್ದು ಬಂದ. ನಾನು ಸ್ನಾನ ಮಾಡ್ತಿದ್ದಕ್ಕೆ ವಾಪಸ್ ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾನೆ. ಈಗ ದೋಸೆ ಹಿಟ್ಟಿಗೆ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿರಲಿಲ್ಲ ನಾನು ನೈಟು, ಈಗ ಹಾಕ್ತೀನಿ. ನಾನು ಇದೇ ಫಸ್ಟ್ ಈ ಥರ ದೋಸೆ ಮಾಡ್ತಾಯಿರೋದು. ಗೊತ್ತಿಲ್ಲ ಹೆಂಗೆ ಬರುತ್ತೆ ಏನು ಅಂತ ಹೇಳಿ. ಅಂದರೆ ರಾಗಿ ಎಲ್ಲ ಹಾಕಿ ಮಾಡ್ತಾಯಿರೋದು. ಮಾಮೂಲಿ ಹೆಸ್ರು ಕಾಳಿನ ಮಾಡ್ತಿದ್ದೆ. ನಮ್ಮಕ್ಕ ತುಪ್ಪ ಕೊಟ್ಟಿದ್ಲು ಜಶುಗೆ ಅಂತ, ದೋಸೆಗೆ ತುಪ್ಪ ಹಾಕೋಣ. ನಮ್ಮ ಅತ್ತೆಯವ್ರು ಬಂದಿದ್ದರು ಮದುವೆ ಕಾರ್ಡ್ ಕೊಡಲಿಕ್ಕೆ. ಈಗ ಮದುವೆ ಕಾರ್ಡ್ ಕೊಟ್ಟು ಹೋಗಿದ್ದಾರೆ. ಗೈಸ್, ಇನ್ನೂರೈವತ್ತು ರೂಪಾಯಿ ಕೊಟ್ಟು ಫ್ಯಾನ್ ತಂದೆ. ಒಂದೇ ಸರಿ ಓಡಿದ್ದು, ಮತ್ತೆ ಓಡಲೇ ಇಲ್ಲ. ಆಮೇಲೆ ಅಪ್ಪು ಬೈದು ರಿಪೇರಿ ಮಾಡಿಕೊಟ್ರು. ಚೆನ್ನಾಗೇನೋ ಓಡುತ್ತೆ ಚಾರ್ಜ್ಗೆ ಹಾಕಿದ್ರೆ. ಬಟ್ ಸ್ಟಾರ್ಟಿಂಗ್ ತಗೋಬೇಕಾದ್ರೆ ನೋಡಿ ತಗೋಬೇಕು, ಎಷ್ಟು ನೋಡಿ ತಗೊಂಡ್ರು ಅಷ್ಟೇ. ಓಕೆ, ಡೋ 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 ವಾ, ಪರವಾಗಿಲ್ಲಪ್ಪ ಬಂತು. ನಾನು ಬರಲ್ವೇನೋ ಅಂದ್ಕೊಂಡಿದ್ದೆ ರಾಗಿ ಹಸಿಟ್ಟು ಹಾಕಿದ್ಕೆ. ಇದು ಏನದು? ಬೇಡ ತಿನ್ನು, ಅಲ್ಲಿ ದೋಸೆ ಮಾಡ್ಕೊಡ್ತೀನಿ. ತಿನ್ಸ್ಬೇಕಾ? ಕುಚ್ಚ.
ಎಮ್ಮಿ ಚೆನ್ನಾಗಿದೆಯಾ? ಹ್ಞೂ ತಿನ್ನು. ಜಶುಗೆ ದೋಸೆ ಹಾಕ್ಕೊಟ್ಟಿದ್ದೀನಿ. ಪಲ್ಯ ಹಾಕ್ಲಮ್ಮ? ಆ ಸ್ಪೂನಾ? ಸ್ಪೂನಲ್ಲಿ ದೋಸೆ ತಿನ್ನಕ್ಕೆ ಬರಲ್ಲ. ಪಲ್ಯ ಹಾಕ್ಲಾ? ಪಲ್ಯ ತಿನ್ನಿಸ್ಲಾ? ಪಲ್ಯನಾ ದೋಸೆನಾ? ಏನು ಏನದು? ಏನಿದು? ಏನಿದೆ ಹೇಳು? ಪಲ್ಯ. ಇದು ವಾವ್, ಚಿನ್ನಿ ಪಾಪ ಪಲ್ಯ ತಿಂತಿದೆ. ಗುಡ್ ಬಾಯ್ ಅಲ್ವಾ? ಓಕೆ. ಏನು ಬರೋಣಮ್ಮ? ಜಿಜ್ಜ ಬಾಟ್ಲು ತತ್ತೀನಿ ನಿಂದು. ಹೂವು ನಾನು ಮುಟ್ಕೊಳಕ್ಕೆ ಅಂತ ಸ್ವಲ್ಪ ಎತ್ತಿಟ್ಟಿದ್ದೀನಿ. ಚೆನ್ನಾಗಿದೆಯಮ್ಮ ಪಲ್ಯ? ಚೆನ್ನಾಗಿದೆಯಾ? ಸುಸು ಮಾಡ್ತೀಯಾ? ಉಗಿಬಾರ್ದು. No no no. ಹತ್ತು ಮುಕ್ಕಾಲು ಇವಾಗ ತಿಂಡಿ ತಿಂತಾ ಇದ್ದೀವಿ. ಯಾಕಮ್ಮ ಏನಾಯಿತು? ದೋಸೆ ತಿಂತೀಯಾ? ಬರೇ ದೋಸೆ ತಿಂತೀಯಾ? ಪಲ್ಯ ಬೇಡವಾ? ಜಿಯೋ ಕುಡಿತೀಯಾ? ಸಾರಿ ಕಂದಮ್ಮ, ಹಸ್ರುಗಾಯಿ ಇಟ್ಬಿಟ್ನಾ? ಹ್ಞೂ ಕ್ಯಾಪ್ ಹಾಕು. ಚಿನ್ನಿ, ನಾನು ಬೇಜಾರಾದರೆ ನೀನು ಏನು ಮಾಡ್ತೀಯಮ್ಮ? ಹ್ಞೂ ಏನು ಮಾಡ್ತೀಯ ಬಂಗಾರಿ ನೀನು ನಾನು ಬೇಜಾರಾದರೆ? ಹಾಂ ಏಯ್ ಬಂಗಾರಿ, ಹ್ಞೂ ಪಲ್ಯನಾ? ಈಗ ಪಲ್ಯ ಇದೆ, ಇದು ತಿನ್ನು. ಖಾಲಿ ಮಾಡಿದ್ರೆ ಅದು ಹಾಕ್ತೀನಿ. ಓಕೆ ಓಕೆ. ತುಂಬ ಮಾತಾಡ್ತಾನೆ, ವೀಡಿಯೋ ಆನ್ ಮಾಡಿದ್ದೀನಿ ಅಂತ ಮಾತಾಡ್ತಾ ಇಲ್ಲ ಅಷ್ಟೇ ಅಲ್ವಾ? ತಿನ್ನು ತಿನ್ನು ತಿನ್ನು. ಓಕೆ ಗೈಸ್, ತಿಂಡಿ ತಿಂದ್ಬಿಟ್ಟು ನೆಕ್ಸ್ಟು ವೀಡಿಯೋ ಯಾವಾಗ ಕಂಟಿನ್ಯೂ ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ. ಆದಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ನ ಮಾಡೋದಕ್ಕೆ. ತೆಗ್ಯೋ, ನನಗೆ ಶೆಕೆ ಆಗ್ತಾಯಿದೆ ಅಂತ ನಾನು ಫ್ಯಾನ್ ಹಾಕೊಂಡ್ರೆ ಅವ್ನು ಬಂದವನು ಫ್ಯಾನ್ ಹಾಕೋಣಕ್ಕೆ. ಹ್ಞೂ ಒಂದು ಬ್ಲೌಸ್ ಇತ್ತು ಹೊಲಿಯೋಣ ಅಂತ. ಜಶುಗಿನ್ನೂ ಸ್ನಾನ ಮಾಡಿಸಿಲ್ಲ, ಸ್ನಾನ ಮಾಡಿಸ್ಬೇಕು ಇವಾಗ. ನಿಧಾನಕ್ಕೆ ಸ್ನಾನ ಮಾಡ್ಸೋಣ ಅಂತ ಹೇಳಿ ಸುಮ್ಮನಿದ್ದೀನಿ. ಯಾಕೆ ಆಫ್ ಮಾಡೋದು ನೀನು?
Thank you ಮಗ್ನೆ, thank you. ತೆಗಿ ಬಿಡು. Thank you. I love you. I love you. I
Hello.
I love you.
Hello. Hello.
I love you.
Hello.
I love you.
Hello.
I love you.
Hello.
I love you. Fan ಎತ್ಲಾಗ ಓಡ್ತೈತೆ. ಹಾ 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 ಹಾ, ತನ್ನ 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 ತನ್ನ. ಎಲ್ಲೈತೆ? ಏನಿರೋದು ನಿಂದು? ಅಲ್ಲೇನೈತೆ? ಬೆಕ್ಕಿದ್ಯಾ? ಇಂಗ್ಲೀಷಲ್ಲಿ ಬೆಕ್ಕನ್ನ ಏನಂತಾರೆ? ಏನಂತಾರೆ? ಆ ಕ್ಯಾಟ್ ಅಂತಾರಾ? ಬೆಕ್ಕು ಹೆಂಗಮ್ಮ ಕೂಗೋದು? ಬರೇ ಹಿಂಗೆ ತಲೆ ತಿಂಬದೇವನು ಇದೆ. ಬಾ. ಹ್ಞೂ ಬಾರಮ್ಮ. ನಾಲ್ಕು ಗಂಟೆ. ಜಶುಗೆ ಈಗ ಸ್ನಾನ ಮಾಡಿಸ್ದೆ, ಅವನು ಮಲಗಿದ್ದ. ನಾನು ಬಟ್ಟೆ ಇದು ಅಂತೇಳಿ ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೆ. ಗಾಂಧಿ ತಾತ, ಬಾಯ್. ಹಾಲು ಕಾಯಿಸಿ ಇಟ್ಟಿದ್ದೀನಿ, ಆರ್ಕಂಡ್ಲೆ ಅಂತ ಬಿಟ್ಟೋಗಿದ್ದೆ. ಅವನಿಗೆ ಬೇಕು ಎದ್ದಿದ ತಕ್ಷಣ. ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಅಲ್ಲೇ ನಾಲ್ಕು ಗಂಟೆ ಆಯ್ತಲ್ಲ, ಅದಕ್ಕೆ ಸ್ನಾನ ಮಾಡಿಸಿ ಡೈರೆಕ್ಟ್ ಲಾಲಾತಕ್ಕೆ ಕರ್ಕೊಬಂದೆ. ಜಸ್ಟ್ ನಿಮಗೆ ಲಾಲ ಬೇಕಾ? ಆ ಏನು ಬೇಕಮ್ಮ? ಲಾಲ ಬೇಕಮ್ಮ? ಏನಿದು? ಅದನ್ನ ಏನ್ರಕ್ಕೆ ಹಾಕಬೇಕು? ತಟ್ಟೆಗೆ ಹಾಕ್ಬೇಕಾ? ಹ್ಞೂ ಹ್ಞೂ ತಟ್ಟೆಗೆ ಹಾಕ್ತೀನಿ. ನನಗೂ ಇವಾಗ ಕಾಫಿ ಮಾಡಬೇಕು. ಆ ತಟ್ಟೆಗೆ ಹಾಕ್ತೀನಿ, ಕಾಫಿ ಮಾಡಬೇಕು. ಅವನಿಗೆ ಆರಿಸ್ಕೊಟ್ಬಿಟ್ಟು ಹಾಲನ್ನ, ಆಮೇಲೆ ನಾನು ಕಾಫಿ ಮಾಡ್ಕೊತೀನಿ. Come let's go. ಜಶುದು ಸ್ನಾನ ಆಗಿ ರೆಡಿಯಾದರು. ಜಶು, ಇದು ಯಾವ ಕಲರ್ ಜಶು ಹೇಳಲ್ವಾ?
ಅಳ್ಟ ಅಷ್ಟೆ. ಎಲ್ಲಿಗೆ ಹೋಗ್ಬೇಕಮ್ಮ? ಎಲ್ಲಿಗೆ ಹೋಗೋಣ? ಹ್ಞೂ ಅಂದರೆ ಏನು ಬೇಕು ಹೇಳಿ ನಿಂಗೆ? ಬಾಗ್ಲಾಕ್ತೀನಿ. ಎಲ್ಲಿ ನಿನ್ನ ಶೂ?
Go go
ಗಗ್ಗೋತು. ಮತ್ತೆ ಇವಾಗ ಹೆಂಗೆ ಹಾಕೊಂಡು ಹೋಗೋದು ನೋಡಿ. ಎಲ್ಲಿ ಎಲ್ಲ ಇದ್ದಾವೆ?
to
ಹಾಂ, ಅಲ್ಲಿ ಚಪ್ಪಲಿ ಸ್ಟ್ಯಾಂಡೆಲ್ಲ ಇದ್ದಾವೆ ನೋಡೋ. ನಡಿ ನಡಿ, ಎಲ್ಲಿರೋ ಚಪ್ಪಲಿ ಸ್ಟ್ಯಾಂಡ್ ನಡಿ, ತೋರ್ಸ್ ನೋಡಿ. ಎಲ್ಲಿರೋದು ಸ್ಲಿಪ್ಪರ್ ಸ್ಟ್ಯಾಂಡು ನಡಿ, ಎಲ್ಲಿರೋದು ನೋಡಿ. ಇದೆಯಾ ನೀನು ಶೂ? ಇಲ್ಲ. ಅವು ಬೇಕಾ ನಿಂಗೆ? ಹಾಕೊಂಡು ನಡಿಯಕ್ಕೆ ಬರಲ್ಲ. ಬಾ, ಅಲ್ಲಿ ಅಜ್ಜಿ ಮನೆಗಿರ್ಬೇಕೇನು ನೋಡೋಣ ಬಾ. ಬೆಡ್ ಚಪ್ಪಲಿ ಹಾಕ್ಲಾ? ಅಜ್ಜಿ ಮನೆ ಹತ್ರ ಐತೆ ನೋಡೋಗು. ನಾನು ಬರಬೇಕಾ? ನಡಿ. ಹ್ಞೂ ಬಾ. ಎಲ್ಲಿ ಸ್ಲಿಪ್ಪರ್? ನೀನು ಬೇಗ ಹಾಕೋ ಹೋಗೋಣ. ಪೌಡ್ರು ನೋಡು. ಚೀ ಇಲ್ಲಿ ಇಲ್ಲಿ ಹಾಕೋ ನೋಡೋಣ. ನೋಡಿ ಗೈಸ್, ಏನು ದುರಂಕಾರ. ಏಯ್ ನೋಡೋಣ.
I
ನಂಗೆ ಬೇಜಾರಾದೆ, ನಂಗೆ ಬೇಜಾರಾದೆ. ಸಾರಿ ಕೇಳಲ್ಲ ನೀನು. ಮುತ್ತು ಕೊಟ್ಟಿಲ್ಲ, ಮುತ್ತು ಕೊಟ್ಟಿಲ್ಲ ನೀನು. ಸಾರಿ ಕೇಳಲ್ಲ ನೀನು, ಸಾರಿ ಕೇಳಲ್ಲ ನೀನು, ಬೈತೀಯ ನೀನು ನಂಗೆ. ಓಕೆ ಓಕೆ. ಏನು ತಿಂತಿದ್ಯಮ್ಮ?
B B
ಆ ಬೀಜನ ಇದು ತಕ್ಕೊಡ್ತೀನಿ ಬೀಜ, ಅಗಸೆ ಬೀಜದ ಹೇಳು. ಏನು ತಿಂತಿದ್ಯಾ? ಏನು ತಿಂತಿದ್ಯಮ್ಮ? ಆ ಪುರಿನಾ?
B
ಏನು ತಿಂತಿದ್ಯಾ?
B
Puri ಅದು ಹೇಳು, ಪುರಿ. ಅತ್ತೆ ಏನು ಮಾಡ್ತಿರೋದು? ಅತ್ತೆ ಏನು ಮಾಡ್ತಾಳೆ? ಆ ಪಾತ್ರೆ ತೊಳಿತಾವಳೆ. ಏನು ಏನಮ್ಮ ಮೀಯ ಕಪ್ಳ ಹಾಕಿದ್ದ?
ನಂಗೆ ಬೇಡ, ನಂಗೆ ಬೇಡ, ನಂಗೆ ಬೇಡ. ಈಗ ಹೇಳು ತಿನ್ನು ಅಂತನಾ? ವಿಡಿಯೋ ಆನ್ ಮಾಡಿದ್ರೆ ಬೇಡ
ಕೈ ಕೈ ಕೈಯ
ಬೇಡ, ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ನಾನು ತಿನ್ನಲ್ಲ, ಬೇಡ, ಇಲ್ಲ ಕೈ ಹಿಡಿಯಲ್ಲ ನಾನು.
ಕೈ
ಹ್ಞೂ ಹ್ಞೂ ತಾತ ಇವಾಗ ಬೋಂಡ ತರುತ್ತೆ, ನಾನು ನಾನು ತಿಂತೀನಿ, ನಾನು ತಿನ್ನೋದೆ ತಾತನ ತೆಗಿಸ್ಕೊಂಡು ನಾನು ನಾನು ತಿನ್ನೋದೆ ನಾನು. ಅಲ್ಲೋಗಿ ಅಜ್ಜಿ ಕರಿಯೋಗು, ಅತ್ತೆ ಚಿರ್ಮುರಿ ಮಾಡೋಳೆ. ಹಾಂ ಹೋಗಮ್ಮ. ಕುಕ್ಕೊಂಡು ಬಟ್ಲ ಖಾರ ಮೆಕ್ಕದ ಅಲ್ಲ, ಬರೇ ಪೂರಿ ಹಾಕೊಂಡು ತಿಂದವನಿದೆ ಖಾರ ಬಿಟ್ಟು. ಸ್ನಾನ ಮಾಡ್ಕೊಂಡು ಗಬ್ಬ ಅದಲ್ಲೋ. ಥೂ ಹೋಗು, ನೀನೇ ಗಬ್ಬ.
ಡಬ್ಬ
ಥೂ ದುಬ್ಲು, ಥೂ ದುಬ್ಲಾ, ದುಬ್ಲಿ ದುಬ್ಲು. ಜಶು ಮಮ್ಮನ್ನ ನೀನೇನು ಹೇಳೋದು? ಜಶು, ನಿಂಗೆ ಜ್ಯೋತಿ ಇಷ್ಟನಾ ಭರತು ಇಷ್ಟನಾ?
ಒಂಬತ್ತು
ರಚ್ಚು ಇಷ್ಟನಾ ಭರತು ಇಷ್ಟನಾ? ಬೇಡ, ವೇ ಅದು ನೆಲದಲ್ಲಿ ಬಿದ್ದಿದೆ, ಬಿಸಾಕಬೇಕು. ನಿಂಗೆ ಭರತು ಇಷ್ಟನಾ ಜ್ಯೋತಿ ಇಷ್ಟನಾ? ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿಗೆ ಹೋಗ್ತಿದ್ಯಾ? ಎಲ್ಲಿ ಹೋಗ್ತಿದ್ಯಾ? ಹಾಂ, ಗಳಿ ಮೀಯ ಬಂದಿದೆ, ಚರಂಡೆ ಕಾಕಕ್ಕೆ ಹೋಗ್ತಿದ್ಯಾ? ಹ್ಞೂ ಜಶು ಪಪ್ಪ ಏನು ತಂದಿರೋದು? ಏನು ತಂದಿರೋದು ಪಪ್ಪ? ಏನದು? ಏನು ಜಶು ಅದು?
ವಾವ್ ಬಂಡ
ಬೋಂಡ ಅಲ್ಲ ಅದು,
ಬಾಡಿ ಡಂಬಿ
ಆ ಗೋಬಿ. ಇಲ್ಲಿದ್ಯಾ ಚಿರ್ಮುರಿ ಮಾಡೋಳೆ. ಅಪ್ಪು ಗೋಬಿ ತಂದವ್ರೆ.
ಬಿಟ್ಟು
ಬಿಚ್ಕೊಡಲ್ಲ, ಸುಡ್ತಾಯ್ತದು, ನಂಗೆ ಬರಲ್ಲ. ಅಜ್ಜಿ ಕೂಗೋಗು, ಅಜ್ಜಿ ಬಿಚ್ಕೊಡುತ್ತೆ, ಹೋಗು. ಅಜ್ಜಿ ಏನು ಸುಡ್ತಾಯ್ತು, ಇಲ್ಲೇ ಇಡು, ಆಮೇಲೆ ಬಂದು ಇಲ್ಲೇ ಇಕ್ಕೊಂಡಿರ್ತೀನಿ, ಸುಡ್ತಾಯ್ತಮ್ಮ, ಬಿದೋಗುತ್ತೆ ಗೋಬಿ ಎಲ್ಲನ.
ಅಪ್ಪು ಏನೋ ಹೇಳ್ತಿದ್ರು, ನಾನು ವೀಡಿಯೋ ಆನ್ ಮಾಡಿದ ತಕ್ಷಣ ಸುಮ್ಮನಾಗ್ಬಿಟ್ರು. ಸಂಜೆ ಆಗಿತ್ತು, ಬೇಜಾರಾಗ್ತಿತ್ತು ಅಂತ ಹೇಳ್ಬಿಟ್ಟು ನಾನು ವಿದ್ಯಾನ ಮತ್ತೆ ಚೌಕಾಬಾರ ಆಡೋಕ್ಕೆ ಕೂತ್ಕೊಂಡ್ವಿ.
ಒಂದೆರಡು ಮೂರು ನಾಲ್ಕು ಅಷ್ಟೇನೆ. ಐದು. ಹಾ, ಅಯ್ಯೋ ದೇವ್ರೇ, ಎರಡು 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 ಎರಡು. ಯಪ್ಪ, ಮೂರು ಇಲ್ಲಿ ಬಂತು. ಒಂದು ಒಂದು
ನೀನ್ ಇಲ್ಲೇ ಬರೋದು.
ವಾಕ್ ಮಾಡ್ತಾ ಇದ್ದೀನಿ. ಊಟ ಆಯಿತು. ಜಶು ಅಲ್ಲೇ ಮಲಗಿದ್ದಾನೆ, ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ದಾನೆ.
ನಿನ್ನೆ ಜ್ಯೂಸ್ ಮಾಡೋಕ್ಕಾಗಿರಲಿಲ್ಲ, ಅದಕ್ಕೆ ಇವತ್ತು ಜ್ಯೂಸ್ ಮಾಡೋಣ ಅಂತ ಹೇಳಿ ಮಾವಿನ ಕಟ್ ಮಾಡ್ತಾಯಿದ್ದೀನಿ. ಇಷ್ಟೇ ವ್ಲಾಗ್, ಗೊತ್ತಿಲ್ಲ ಎಷ್ಟು ಏನೇನು ಅಂತೇಳಿ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತೈತೆ. I hope you guys ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ನಾನು ನಮ್ಮ ಧನುಗೆ ಹೇಳಿದ್ದೀನಿ ಇವತ್ತು ರೀಲ್ಸ್ ಮಾಡೋಕ್ಕೆ, ರೀಲ್ಸ್ ಮಾಡಬೇಕು, ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಅಂತ ಹೇಳಿ. ಬರ್ತಾಳಂತೆ, ಬಂದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ತಾಚಿ ಮಾಡು ಬಾ ಪ್ಲೀಸ್ ಮಾ.
ರೋಟಿ.
ಜ್ಯೋತಿನೂ ತೋರಿಸ್ತೀನಿ ಬಾ, ಇಲ್ಲಿ ಇಲ್ಲಿ ತಾಚಿ ಮಾಡು ಬಾ.
ಬೇಡ.
ಇರಲಿ ಬಾರೋ.
ಬೆಟ್.
ಮ್ಯಾಂಗೋ
ಮ್ಯಾಂಗೋ ಜ್ಯೂಸ್
ಜ್ಯೂಸ್ ಕುಡ್ದೆ. ಜಶು ಚಪಾತಿ ತಿಂತ್ಯಾ?
ಚಪಾತಿ.
ಚಪಾತಿ
ಚಪಾತಿ.
ಚಪಾತಿ ಏನು
ಚಪಾತಿ. ಚಪಾತಿ.
ಇಲ್ಲಿ ತಿರ್ಗಿಲಿ, ಇಲ್ಲಿ ನೋಡಿಲ್ಲಿ ಜಶು ನೋಡ್ಕೊಂಡು ಹೇಳು.
ಚಪಾತಿ.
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 ಚ
ಚ
ಪ ತಿ ತಿ.
ಪ
ಕಮ್ ಕಮ್ ಬಾಯ್ಲಿ.
ಟಿ
ಟ್ವಿಂಕಲ್ ಟ್ವಿಂಕಲ್ ಹೇಳೋಣ. Just one finger one finger ಮಾಡೋಣ. ಇಲ್ಲಿ ತಿರ್ಗಿಲಿ. One finger one finger tap tap tap, two finger two finger cut cut cut, three finger three finger bend bend bend, four finger four finger close close close, five finger five finger clap clap clap.
D
ಬೇಡ ಬೇಡ, ನಾನು ಬೇಜಾರಾಗಿದ್ದೀನಿ, ತೆಗಿ ತೆಗಿ, ನಂಗೆ ಕೊಡಲ್ಲ ಮುತ್ತು, ನಂಗೆ ಓಕೆ ಇಲ್ಲ, ನಾನು ಹಗ್ ಮಾಡಲ್ಲ ನೀನು, ನೀನು ಕೊಡಬೇಕು ಕಿಸ್ಸಿ, ನಾನಲ್ಲ, ನಂಗೆ ಕೊಡಲ್ಲ, ನಂಗೆ ಕೊಡಲ್ಲ, ನಂಗೆ ಬೇಜಾರಾಗಿದೆ. ಹಗ್ ಮಾಡಲ್ಲ ನೀನು ನನಗೆ, ಸಾರಿ ಕೇಳಲ್ಲ, ಸಾರಿ ಕೇಳಿಲ್ಲ ನೀನು ನನಗೆ, ಸಾರಿ ಕೇಳಿಲ್ಲ, ಓ ನಂಗೆ ಸಾರಿ ಕೇಳಿಲ್ಲ, ಸಾರಿ ನೀಟಾಗಿ ಕೇಳಿಲ್ಲ, ಸಾರಿ ಅಂತ, ಸಾರಿ ಅಂತ ಕೇಳು ನೀಟಾಗೆ. ನಂಗೆ ಓಕೆ ಇಲ್ಲ, ನಂಗೆ ಓಕೆ ಇಲ್ಲ, ನಂಗೆ ಕೊಡಲ್ಲ, ನಾನು ಓಕೆ ಇಲ್ಲ, ನನಗೆ ನಂಗೆ ಬೈದಿದ್ಯಾ ನೀನು, ನನ್ನ ಜೊತೆ ಟೂ ಬಿಡ್ತೀಯ ನೀನು, ನಂಗೆ ಬೇಜಾರಾಗಿದೆ, ನಂಗೆ ಓಕೆ ಇಲ್ಲ, ಹೋಗೋ. ನೀನು ನಂಗೆ ಮುತ್ತ ಕೊಡಬೇಕು, ನೀನು ನಂಗೆ ಮುದ್ದು ಮಾಡಬೇಕು. ಸಾರಿ ಕೇಳು, ಸಾರಿ ಕೇಳಲ್ಲ ನೀನು ನನಗೆ. ಹಣೆಗೆ ಹಣೆಗೆ ಮುತ್ತು ಕೊಡಲ್ಲ, ಕೆನ್ನೆಗೆ ಮುತ್ತು ಕೊಡಲ್ಲ, ಈ ಕಡೆ.
ಅಕ್ಕ.
Okay, hug me hug me hug me.
okay. ಹಂಗೆ. ಅಂಬಿ.
ಇಲ್ಲಿ ಹಗ್ ಮಾಡಲ್ಲ ನೀನು ನನಗೆ.
I love you ಕಂದಮ್ಮ,
I
I love you.
I
ಇಲ್ಲಿ ಹೇಳು ಎಲ್ಲರಿಗೂ. I Heart ತೋರಿಸು.
Good. Good.
Juice ಕುಡ್ದಲ್ಲ? ಏನು ಜ್ಯೂಸ್ ಕುಡ್ದಿದ್ ನೀನು? ಏನು ಜ್ಯೂಸ್?
Appa.
ಆ ಯಾ ಏನು ಜ್ಯೂಸ್ ಕುಡ್ದಿದ್ ನೀನು?
Pa. Appa.
ಏನು ಜ್ಯೂಸ್ ಕುಡ್ದಿದ್ದಮ್ಮ?
Ba.
ಹೋಗಲ್ಲ ಗಬ್ಬ.
Daba.
A for,
Chami.
ಇದು ಎ ಫಾರ್ ಕಣ್ಣು ಕಣ್ಣು ಕಳಿತೆ ಚಾಮಿ.
Chami.
ಬುಕ್ ಓದಿತಾರೆ ಯಾರಾದರೂ? ಕಣ್ಣು ಕೈ ಮುಖ ಕೈ ಮುಖ ಕೈ ಮುಖ ಕೈ ಮುಖ ಕಣ್ಣಿಗೆ ಓದ್ಕ ಚಾಮಿ. ತಪ್ಪ ತಪ್ಪ ಅನ್ನು.
Go go.
ಹಂಗೋಗ್ಲಿ. A for
Mama.
ಓದಿತಾರ? ಜಶು ಜ್ಯೂಸ್ ಅಂಗಡಿ ಎಲ್ಲೈತೆ?
Ali.
ಎಲ್ಲಿ?
Ali.
ಅಲ್ಲೈತೆ. ಇದೇನಿದು?
Appa.
Apple ಅಲ್ಲ ಅದು, ಪೊಮಗ್ರನೇಟ್ ಅಲ್ಲ, ಆರೆಂಜ್. ಇದು ಆರೆಂಜ್, ಇದು ಪೊಮಗ್ರನೇಟ್.
ಇಲ್ಲ, ಪೊಮೊಗ್ರಾನೇಟೆ.
ಇದು ಇದು ಕೆಳಗೆ
ಆ ಕೆಳಗ್ಲದಾರೆ.
ಮೇಲೆ ಲೆಮನ್, ನಿಂಬೆಹಣ್ಣು, ಮಾವಿನಕಾಯಿ.
ಪಾಪ ಪಾಪ ನಿಮ್ಮ ಅಮ್ಮ ಇಷ್ಟನಾ ಮಮ್ಮ ಇಷ್ಟನಾ?
ಅವತ್ತು ಇದು ಕಿತ್ಕೊಡು ಅಂತ ಕೊಂತವನೆ.
ಹಾ, ಅದನ್ನ.
ಪಾಪ ಇಷ್ಟನಾ ಮಮ್ಮ ಇಷ್ಟನಾ?
Pala.
ಆಪಲ್ಲ ಎಲ್ಲಿದೆ? ಅಲ್ಲ ಆಪಲ್ಲ ಇಲ್ಲ. ಓ ಅಲ್ಲಿದ.
ಅಮ್ಮ.
ಯಾರಿದು ಹೂವ? ಅಮ್ಮ.
ಕೊಡು ಜಶು, ಕೊಡು ವಿದ್ಯಂಗ್ ಕೊಡೋಣ, ಕೊಡು ವಿದ್ಯಂಗ್ ಕೊಡೋಣ.
ಈ
ಮಾಮ.
ಜಶು ನಂಗೆ.
ವಿದ್ಯಾ ನಾವಿಬ್ರು ಕುಡಿಯೋಣ, ನಾವಿಬ್ರು ಕುಡಿಯೋಣ.
ಹಾ, ಮುಂದೆ.
ಆ ಆ
I.
ಏಯ್
I.
ಯಾಕೆ?
ಏಯ್ ಹೋಗಿ ಕುಯ್ಯ ಮಾಡು,
ಏ, ನಂದು ನಂದು ನಂದು.
ಕುಯ್ಯ ಮಾಡು. ಅಗ ಅಗ <laughs> ವಯಸ್ಕೊಂತೆ ಅಂತಾಗೆ.
ಇಲ್ಲ ಇಲ್ಲ ಕುಡಿ. ಅಯ್ಯೋ ದೇವ್ರೆ. ಯಾವ ಥರ ಜಶು ಸೂರ್ಯ ನಮಸ್ಕಾರ ಮಾಡೋದು ಹೆಂಗೆ ತೋರ್ಸಮ್ಮ, ಎದ್ದೇಳಮ್ಮ.
ಜ್ಯೂಸ್ ಕುಡಿದ್ಬಿಟ್ಟು ಮನೆಗೆ ಬಂದ್ವಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ.
ಆಮೇಲೆ
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಮೇಲೆ ಹ್ಞೂ ಆಮೇಲೆ ಎದ್ದೇಳೋದು,
Thank you for watching.
ಕೈ ಮುಗಿಯೋದು, ಎದ್ದೇಳೋದು, ಎಲ್ಲಿ ಬಗ್ಗೋದು?
Bye.